ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಫಿಲ್ಮಿನ ಬಗ್ಗೆ ಮಾತಾಡ್ತಿದ್ದೇವೆ. ಫಿಲ್ಮು ಬೇರೆ ಯಾವುದು ಅಲ್ಲ, Su From So, Sulochana from Someshwara Kannada film ಇಸ್ರೇಲ್ಗೆ ಬರ್ತಾ ಉಂಟು. ವಿಶೇಷ ಏನಂದರೆ, ಇಸ್ರೇಲ್ಗೆ ಈಗಾಗಲೇ ಅನೇಕ ತುಳು ಫಿಲ್ಮು ಬಂದಿದೆ, ಕನ್ನಡ ಫಿಲ್ಮು ಬಂದಿದೆ. ಆದರೆ ಈ ಫಿಲ್ಮಿನ ಪೋಸ್ಟ್ ಮಾಡಿ ಪೋಸ್ಟರ್ ಮಾಡಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಹೌಸ್ಫುಲ್ ಆಗಿದೆ. ಹೌದು, ಹನ್ನೆರಡು ಗಂಟೆಯಲ್ಲಿ ಫಿಲ್ಮು ಹೌಸ್ಫುಲ್ ಆಗಿದೆ. ಆನಂತರ ಇನ್ನೊಂದು ಫಿಲ್ಮಿನ ಶೋ ಅನ್ನು ಮಾಡ್ತಿದ್ದೇವೆ, ಎರಡನೇ ಶೋ ಒಂದೇ ದಿವಸ, ಅಂದರೆ ಇದೇ ಶುಕ್ರವಾರ ಇಸ್ರೇಲ್ನಲ್ಲಿ ಒಂಬತ್ತುವರೆಗೆ. ಸೊ ಎರಡು ಶೋ ನಡೀತಾ ಉಂಟು. ಇನ್ನೊಂದು ಶೋ ಆಲ್ರೆಡಿ ಹೌಸ್ಫುಲ್ ಆಗಿರುವುದರಿಂದ ಮತ್ತೊಂದು ಶೋ ಅನ್ನು ನಾವು ಬುಕ್ ಮಾಡಿದ್ದೇವೆ.
ಎಂತ ಚಂದದ ಊರು, ಎಂತ ಚಂದದ ಜನಗಳು.
ಸೊ ಅದೇ ರೀತಿ ಏನಂದರೆ, ಈಗಾಗಲೇ ನೀವು ಎಲ್ಲ ಯೂಟ್ಯೂಬಲ್ಲಿ ನೋಡಿದರೆ ಈ ಫಿಲ್ಮಿನ ಬಗ್ಗೆನೇ ಎಲ್ಲ ಮಾತಾಡ್ತಿದ್ದಾರೆ. ಯಾಕಂದರೆ ಬಹಳ ಉತ್ತಮವಾದ ಕತೆ ಆಗಿರ್ಬೋದು, ಅದೇ ರೀತಿ ಮೇಕಿಂಗ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಸಖತ್. ಕರ್ನಾಟಕದಲ್ಲಿ ಎಲ್ಲ ಕಡೆ ಈ ಫಿಲ್ಮು ಹೌಸ್ಫುಲ್ಲು ಹೌಸ್ಫುಲ್ಲು. ತುಂಬ ಜನರಿಗೆ ಟಿಕೆಟು ಸಿಗ್ತಿಲ್ಲ, ಟಿಕೆಟ್ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಸೊ ಇದನ್ನು ನಾವು ಸಹ ಇಲ್ಲಿ ಇಸ್ರೇಲಲ್ಲಿ ಪೋಸ್ಟ್ ಮಾಡಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಈ ಶೋ ಹೌಸ್ ಒಂದು ಶೋ ಹೌಸ್ಫುಲ್ ಆಗಿದೆ. ಸೊ ಇಸ್ರೇಲ್ನಲ್ಲಿ ಸಹ Su From So ಬೇ ಹವಾ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕರೆ ಮಾಡಿ ಕೇಳ್ತಿದ್ದಾರೆ, ಟಿಕೆಟ್ ಕೊಡಿ, ಟಿಕೆಟ್ ಉಂಟಾ, ಟಿಕೆಟ್ ಉಂಟಾ, ಟಿಕೆಟ್ ಉಂಟಾ ಅಂತ. ಸೊ ಹಾಗಾಗಿ ಹೆಚ್ಚಿನ ಜನ ಕರೆ ಮಾಡೋದರಿಂದ ಸೊ ಇನ್ನೊಂದು ಶೋ ಅನ್ನು ಬುಕ್ ಮಾಡಿದ್ದಾರೆ. ಈಗಾಗಲೇ ರಾಕಿಂಗ್ ಫ್ರೆಂಡ್ಸ್ ಇಸ್ರೇಲ್ ಇವರು ಈ ಫಿಲ್ಮನ್ನು ಇಸ್ರೇಲ್ನಲ್ಲಿ ತರ್ತಿದ್ದಾರೆ. ಅವರು ಇನ್ನೊಂದು ಶೋನ ಬುಕ್ ಮಾಡಿದ್ದಾರೆ. ಎರಡು ಶೋ ಏಕಕಾಲದಲ್ಲಿ ಒಂದೇ ದಿವಸ ಒಂದೇ ಟೈಮಲ್ಲಿ ಎರಡು ಶೋ ನಡೀತಾ ಉಂಟು. ಅದೇ
ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.
ಅದೇ ರೀತಿ ಇಸ್ರೇಲ್ನಲ್ಲಿ ಯಾರೆಲ್ಲ ಟಿಕೆಟ್ ಬುಕ್ ಮಾಡಿಲ್ಲ, ಆದಷ್ಟು ಬೇಗ ಟಿಕೆಟ್ ಬುಕ್ ಮಾಡಿ. ಯಾಕಂದರೆ ಈ ಶೋ ಸಹ ಫುಲ್ ಆಗುವಂಥ ಚಾನ್ಸಸ್ಸು ಉಂಟು. ಈಗಾಗಲೇ ಹಲವಾರು ಕರೆಗಳು ಬರ್ತಿದ್ದಾರೆ. ಯಾಕಂದರೆ ನಾನು ಮಾತಾಡಿದ ಸಂದರ್ಭದಲ್ಲಿ ಹೇಳಿದ್ದಾರೆ, ತುಂಬ ಉತ್ತಮವಾದಂಥ ಪ್ರತಿಕ್ರಿಯೆ ಈ ಫಿಲ್ಮಿಗೆ ಬರ್ತಾ ಉಂಟು. ಇಷ್ಟ ತನಕ ಕನ್ನಡ ಫಿಲ್ಮ್ ಆಗಿರ್ಬೋದು, ತುಳು ಫಿಲ್ಮ್ ಆಗಿರ್ಬೋದು, ಈ ರೀತಿಯ ಪ್ರತಿಕ್ರಿಯೆ ಸಿಕ್ಕಲಿಲ್ಲ. ಆದರೆ ಈ ಬಾರಿ ಜನರು ತುಂಬ ಉತ್ಸಾಹದಲ್ಲಿದ್ದಾರೆ ಈ ಫಿಲ್ಮನ್ನು ನೋಡೋದಕ್ಕಾಗಿ. ಸೊ ಹಾಗಾಗಿ ಸೊ ಫಿಲ್ಮು ಕಾಮಿಡಿ ಉಂಟು. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ನಾವು ಇಷ್ಟರ ತನಕ ಫಿಲ್ಮ್ ನೋಡಿಲ್ಲ. ಯಾಕಂದರೆ ನಮ್ಮದು ಫಸ್ಟ್ ಶೋ ಆಗೋದೇ ಶುಕ್ರವಾರ ಇಸ್ರೇಲ್ನಲ್ಲಿ. ಸೊ ಹಾಗಾಗಿ ಯಾರೆಲ್ಲ ಟಿಕೆಟನ್ನು ಬೈ ಮಾಡಲಿಲ್ಲ, ಆದಷ್ಟು ಬೇಗ ಟಿಕೆಟನ್ನು ಬೈ ಮಾಡಿ. ಯಾಕಂದರೆ ಈ ಶೋ ಸಹ ಹೌಸ್ಫುಲ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ಇದರ ಫಿಲ್ಮ್ ಹೇಗಿದೆ ಅನ್ನುವಂಥದ್ದನ್ನು ನೀವು ಯೂಟ್ಯೂಬಿನಲ್ಲಿ ನೋಡ್ಕೊಳ್ಬಹುದು. ಸೊ ತುಂಬಾ ತುಂಬಾ ವಿಡಿಯೋ ಯೂಟ್ಯೂಬ್ ಓಪನ್ ಮಾಡಿದರೆ ಎಲ್ಲ ಕಡೆಯಲ್ಲಿ ಸಹ ಬರುವುದು ಕೇವಲ ಒಂದೇ, Su from Sulochana, Sulochana from Someshwara.
Su From So so ಇದರ ಬಗ್ಗೆನೇ ಎಲ್ಲ ವಿಡಿಯೋ ಬರ್ತಾ ಉಂಟು ಯೂಟ್ಯೂಬಲ್ಲಿ. ನಾನು ದಿನದಲ್ಲಿ ಎಲ್ಲ ಈ ವಿಡಿಯೋನೇ ನೋಡ್ತಿದ್ದೇನೆ. ಸೊ ಹಾಗಾಗಿ ಯಾರೆಲ್ಲ ಟಿಕೆಟ್ ಬುಕ್ ಮಾಡಿಲ್ಲ, ಆದಷ್ಟು ಬೇಗ ಟಿಕೆಟನ್ನು ಬುಕ್ ಮಾಡಿ. ಸೊ ಫಿಲ್ಮಿಗೆ ಬನ್ನಿ, ಫಿಲ್ಮ್ ಎಂಜಾಯ್ ಮಾಡಿ, ಮಸ್ತ್ ಸಖತ್ತಾಗಿರ್ಬೋದು ಕಾಮಿಡಿ. ಯಾಕಂದರೆ ಇದರಲ್ಲಿ ಹೆಚ್ಚಿನ ರಂಗ ಕಲಾಭೂಮಿಯ ಮಂಗಳೂರಿನ ಕಲಾವಿದರೇ ನಟನೆ ಮಾಡಿರುವಂಥದ್ದು. ಮಂಗಳೂರಿನಲ್ಲಿ ನಡೆಯುವಂತಹ ತುಳು, ಮಂಗಳೂರಿನ ತುಳು, ಮಂಗಳೂರಿನ ಒಂದು ಕತೆ. ಸೊ ಹಾಗಾಗಿ ಇದರ ನಿರ್ಮಾಣದಲ್ಲಿ ರಾಜ್ ಬಿ ಶೆಟ್ಟಿ ಅವರಿದ್ದಾರೆ. ಸೊ ರಾಜ್ ಬಿ ಶೆಟ್ಟಿ ಅಂದರೆ ಹೇಳಬೇಕಂತಲೇ ಇಲ್ಲ, ಅವರ ಸಿನಿಮಾ ಅದ್ಭುತವಾಗಿ ವಿಶೇಷವಾದಂಥ ಒಂದು ಮೊಟ್ಟೆ ಕತೆ ಆಗಿರ್ಬೋದು. ಅದರಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇದರಲ್ಲಿ ಸಹ ಅವರು ಒಂದು ಪಾತ್ರದಲ್ಲಿ ನಟಿಸಿದ್ದಾರೆ. ಹಾಗಾಗಿ ಫಿಲ್ಮು ನೋಡಲಿಕ್ಕೆ ನಾವಂತೂ ಫುಲ್ಲು ಕಾತುರದಿಂದಿದ್ದೇವೆ, ಯಾವಾಗ ಫ್ರೈಡೆ ಬರುತ್ತೆ, ಯಾವಾಗ ಫ್ರೈಡೆ ಒಂಬತ್ತು ಮೂವತ್ತು ಬರುತ್ತೆ ಅಂತ. ಅದೇ ರೀತಿ ಇಸ್ರೇಲ್ನಲ್ಲಿ ಯಾರೆಲ್ಲ ಇದ್ದೀರಿ, ಆದಷ್ಟು ಬೇಗ ಟಿಕೆಟನ್ನು ಬುಕ್ ಮಾಡಿ. ಯಾಕಂದರೆ ಕೊನೆಯ ಅವಕಾಶ ನಿಮಗೆ. ಸೊ ಲಾಸ್ಟ್ ಇನ್ನೊಂದು ಶೋ ಇರುವುದರಿಂದ ಎರಡಕ್ಕಿಂತ ಮೂರನೇ ಶೋ ಆಗೋದಿಲ್ಲ. ಸೊ ಹಾಗಾಗಿ ಸೊ ಆದಷ್ಟು ಬೇಗ ಟಿಕೆಟನ್ನು ಬುಕ್ ಮಾಡಿ ಬನ್ನಿ. ನಾವೆಲ್ಲರೂ ಸೇರಿಕೊಂಡು ಎಂಜಾಯ್ ಮಾಡೋಣ ಫಿಲ್ಮನ್ನು, ಮಸ್ತ್ ಮಸ್ತ್ ಎಂಜಾಯ್ ಮಾಡೋಣ. ಫಿಲ್ಮ್ ಹೇಗಿದೆ ಅಂತ, ಮತ್ತು ಫಿಲ್ಮ್ ಆದ ನಂತರ ಅದರ ಬಗ್ಗೆ ನಾವು ಹೇಗಿತ್ತು ಫಿಲ್ಮು ಅನ್ನುವುದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇವೆ. ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗಾದರೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಜೈ ಭಾರತ್, ಜೈ ಕರ್ನಾಟಕ.